ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಸೊ ಇವಾಗ ನಾವು ಊರಿಗೆ ಊರಿಗೆ ಹೊರಟಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಹಣ್ಣುಗಳನ್ನ ತೊಗೊಂಡೋಗೋಣ ಅಂತ ಹೇಳಿ ಹಣ್ಣುಗಳನ್ನ ತೆಗೆದಿಟ್ಕೊತಾ ಇದ್ದೀನಿ. ಸೊ ನನ್ನ ಮಗಳು ನೋಡಿ ಇಲ್ಲಿ ಇಲ್ಲಿ ಕುತ್ಕೊಂಡು ಹೆಂಗೆ ಚೇಷ್ಟೆ ಮಾಡ್ತಾ ಇದ್ದಾಳೆ. ಹಾಂ, ಇಲ್ಲಿ ಹಿಂದೆ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳು ಹೇಳೋದು, ಅವಳನ್ನ ಎಲ್ಲೂ ಮೆನ್ಷನ್ ಮಾಡೋಂಗಿಲ್ಲ, ನನ್ನ ಹೆಸರು ಹೇಳ್ಬೇಡಿ ಅಂತ ಕೂಗ್ಕೊಳ್ಳೋದು ಮಾಡ್ತಾ ಇರ್ತಾಳೆ. ಸೊ ಓಕೆ, ಇವಾಗ ನಾವು ಶ್ರವಣ ಬೆಳಗೊಳಕ್ಕೆ ಬಂದಿದ್ದೀವಿ. ಶ್ರವಣ ಬೆಳಗೊಳದಲ್ಲಿ ನಾನು ಇಲ್ಲೊಂದು ಫ್ಯಾನ್ಸಿ ಸ್ಟೋರ್ ಇದೆ, ಅರುಣ್ ಫ್ಯಾನ್ಸಿ ಸ್ಟೋರ್ ಅಂತ ಹೇಳಿ. ಇಲ್ಲಿ ಎಲ್ಲ ಐಟಮ್ಸ್ಗಳು ಕಡಿಮೆಗೆ ಸಿಗುತ್ತೆ. ಹಾಗಾಗಿ ಒಂದು ನಾನು ಪಾಟ್ ತೊಗೋಬೇಕಾಗಿತ್ತು, ನೋಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ಇದು ಬಂದು ಏನಿದು ಬೆಂಗಳೂರು ರೋಡು, ಹಿರಿಸಭೆಗೆ ಹೋಗ್ತೀವಲ್ಲ ಆ ರೋಡು. ಕಿರಣ್ ಹೋಮ್ ನೀಡ್ಸ್ ಅಂತ ಹೇಳಿ ಕೆಳಗಡೆ ಅಂಗಡಿ ಇದೆ, ಅದ್ರ ಮೇಲ್ಗಡೆ Arun fancy store. Name board ಕಾಣಿಸಲ್ಲ, ಯಾಕೆಂದರೆ ನೇಮ್ಸ್ ಇದೆ, ಆದರೆ ಅದ್ರ ಮುಂದೆ ತುಂಬ ಏನೇನೋ ಎಲ್ಲ ನೇತಾಕಿದಾರಲ್ಲ, ಹಾಗಾಗಿ ಐಟಮ್ಸ್ಗಳನ್ನ ನೇತಾಕಿರೋದ್ರಿಂದ ಬೋರ್ಡ್ ಕಾಣಲ್ಲ. ಸೊ ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗಬೇಕು. ಇದೇ ಬಂದು ಅರುಣ್ ಫ್ಯಾನ್ಸಿ ಸ್ಟೋರ್. ಸೊ ಇಲ್ಲಿ ಎಲ್ಲ ಫ್ಯಾನ್ಸಿ ಐಟಮ್ಗಳು ಸಿಗುತ್ತೆ, ಹಾಗೆ ಪ್ಲಾಸ್ಟಿಕ್ ಐಟಮ್ಸ್ಗಳು ಸಿಗುತ್ತೆ. ಸೊ ಎಲ್ಲ ಥರನೂ ಹಾಗೆ ಗ್ಯಾರಂಟಿ ಐಟಮ್ಸ್ಗಳು ಸಿಗುತ್ತೆ. ಸೊ ಆದರೆ ಸ್ವಲ್ಪ ರೀಸನಬಲ್ ರೇಟ್ ಅಂತ ಅನಿಸುತ್ತೆ. ಹೊರಗಡೆಗೆ ಹೋಲಿಕೆ ಮಾಡಿದಾಗ ಇಲ್ಲಿ ತುಂಬ ಕಡಿಮೆ ಅಂತ ನನಗನ್ಸುತ್ತೆ. ಇವನ್ ಕಿಕ್ಕೇರಿ ಮತ್ತು ಬೆಳಗೊಳಕ್ಕೆ ಹೋಲಿಕೆ ಮಾಡಿದಾಗಲೂ ಕೂಡ ತುಂಬಾ ಕಡಿಮೆ. ಆ್ಯಕ್ಚುಲಿ ನಾನು ಬಂದು ಒಂದು ಸಲ ಜ್ಯುವೆಲ್ಸ್ ಆಫ್ ಕನ್ನಡದ ಕರ್ನಾಟಕದಲ್ಲಿ ನಾನು ಏನು ದೇವರಿಗೆ ಅಂತೇಳಿ ಸ್ಟೋನ್ದು ಹಾರ ತರಿಸಿದ್ದೆ. ಸೊ ಒಂದೂವರೆ ಸಾವಿರ ಕೊಟ್ಟಿದ್ದೆ ನಾನು. ಅದೇ ಬಂದು ನಾನು ಇಲ್ಲಿ ವಿಚಾರಿಸಿದಾಗ ಜಸ್ಟ್ ಆರುನೂರು ರೂಪಾಯಿ. ಸೊ ನನಗೆ ಶಾಕ್ ಆಗೋಯಿತು, ಅಯ್ಯೋ ದೇವ್ರೇ, ಮೂರು ಐಟಮ್ ತೊಗೊಬೋದಾಗಿತ್ತು, ಇಷ್ಟೊಂದು ಜಾಸ್ತಿ ಕೊಟ್ಟಿದ್ದೀನ ನಾನು ಅಂತ. ಜ್ಯುವೆಲ್ಸ್ ಆಫ್ ಕರ್ನಾಟಕದಲ್ಲಿ ಗ್ಯಾರಂಟಿ ವಾರಂಟಿ ಹಾಗೆ ಅಮೌಂಟ್ ಕಡಿಮೆ ಅಂತ ಅಂದ್ಕೊತೀವಿ. ಆ್ಯಕ್ಚುಲಿ ನನಗಂತೂ ಆ ಅನುಭವ ಆಗಿಲ್ಲ, ಅಮೌಂಟ್ ತುಂಬ ಜಾಸ್ತಿ ಅನ್ನಿಸ್ತು. ಹಾಗೆ ಐಟಮ್ ಬೇಗನೆ ಕಲರೆಲ್ಲ ಹೋಗುತ್ತೆ. ಬಟ್ ನಾನು ಇಲ್ಲಿ ತೊಗೊಂಡ ಐಟಮ್ಗಳು ತುಂಬ ಚೆನ್ನಾಗಿದೆ, ತುಂಬ ಚೀಪ್ ಅಂತಲೂ ಅನ್ನಿಸ್ತು. ಹಾಗಾಗಿ ಈ ಒಂದು ಫ್ಯಾನ್ಸಿ ಸ್ಟೋರನ್ನು ನಿಮಗೂ ಕೂಡ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಈ ಕಡೆ ಸುತ್ತಮುತ್ತದವ್ರು ಯಾರಾದರೂ ನೋಡ್ತಾರೆ ಬೆಳಗೊಳದಲ್ಲಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ಬಂದು ಇವರು ನನ್ನ ಸಬ್ಸ್ಕ ಸಬ್ಸ್ಕ್ರೈಬರು. ಸೊ ಇವರು ಬಂದು ನಮಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ ಅವತ್ತು ಬಂದಿದ್ದರು. ಸೊ ನನ್ನ ಸ್ಟೂಡೆಂಟ್ ಪೇರೆಂಟು, ಬಟ್ ನಾನು ವೀಡಿಯೋಸ್ ನೋಡ್ತೀನಿ ಅಂತ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿ. ನನಗೂ ಕೂಡ ನನ್ನ ಸಬ್ಸ್ಕ್ರೈಬರ್ನ ಮೀಟ್ ಆಗಿದ್ದು ತುಂಬಾ ಖುಷಿ ಆಯಿತು. ಇವ್ರು ಬಂದು ವಿದ್ಯಾ ಅಂತ ಹೇಳಿ, ಇವ್ರನ್ನ ನೋಡಿ ನನಗೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಅವರನ್ನು ನಾನು ಮೀಟ್ ಮಾಡಿದ್ದು. ಸೊ ಅವರು ನನ್ನ ನೋಡಬೇಕಂತಲೇ ಬಂದೆ ಅಂತ ಹೇಳ್ತಾಯಿದ್ರು. ಅದನ್ನು ಕೇಳಿ ನಂಗೆ ತುಂಬ ಖುಷಿ ಆಯಿತು. ಸೊ ಇವಾಗ ನಾವು ಊರಿಗೆ ಬಂದಿದ್ದೀವಿ. ಊರಿನಲ್ಲಿ ಕಬೋರ್ಡ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಹಬ್ಬಕ್ಕೆ ಅಡುಗೆ ಮನೆ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ ಕ್ಲೀನಿಂಗ್ ಕೆಲಸನ ಶುರು ಮಾಡಿದ್ದೀನಿ.
ಅಡುಗೆ ಮನೆಯಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡ್ತಾ ಇರಲಿ, ಸೊ ಯಾವುದಾದ್ರೂ ಒಂದು ವಸ್ತುನ ಎತ್ಕೊಂಡ ತಕ್ಷಣ ಆ ವಸ್ತುನ ಕೆಲಸ ಮುಗಿಸಿ ಅದೇ ಪ್ಲೇಸಿಗೆ ಇಟ್ಬಿಟ್ರೆ ಎಲ್ಲ ಕೂಡ ತುಂಬ ಆರ್ಗನೈಸ್ ಆಗಿರುತ್ತೆ. ಆದರೆ ನಾವೇನು ಮಾಡ್ತೀವಿ, ಎಲ್ಲ ತೊಗೊಂಡು ತೊಗೊಂಡು ಗುಡ್ಡೆ ಹಾಕೋತೀವಿ, ವಾಪಸ್ ಅದು ಪ್ಲೇಸಿಗೆ ಇಡಲ್ಲ. ಸೊ ಹಾಗಾಗಿ ಹೆವಿ ಕೆಲಸ ಅನಿಸುತ್ತೆ ಕ್ಲೀನಿಂಗ್ ಹೋದಾಗ. ಸೊ ನಾನು ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೋಣ ಅಂತ ಹೇಳಿ ಈ ಥಿಂಗ್ಸ್ ಎಲ್ಲ ಅಲ್ಲಿ ಇಟ್ಬಿಟ್ಟೆ. ಸೊ ಇವಾಗ ನಾನು ಸೆಲ್ಫ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ನಾವು ವೀಕ್ಲಿ ಒನ್ಸ್ ಬರೋದ್ರಿಂದ ಸೊ ಕೌಂಟರ್ ಟಾಪ್ ಎಲ್ಲ ತುಂಬಾ ಧೂಳಾಗಿರುತ್ತೆ. ಸೊ ಬಂದ ತಕ್ಷಣ ಫಸ್ಟು ನಾನು ಇದನ್ನು ಕ್ಲೀನ್ ಮಾಡಿಕೊಳ್ಳೇಬೇಕು. ಹೋಗುವಾಗಲೂ ಕೂಡ ಎಲ್ಲನೂ ಕ್ಲೀನ್ ಮಾಡಿ ಹೋಗಿರ್ತೀನಿ. ಸೊ ಬಂದಾದಮೇಲೆ ಅಗೇನ್ ಅದೇ ಕೆಲಸ ಆಗುತ್ತೆ. ಸೊ ಮತ್ತೆ ಒಂದು ಸಲ ನಾನು ಕೌಂಟರ್ ಟಾಪನ್ನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವು ಮನೆಯಲ್ಲಿ ಇದ್ದರೂ ಕೂಡ ಡೈಲಿ ಕೌಂಟರ್ ಟಾಪನ್ನು ಒನ್ ಟೈಮ್ ಅಥವಾ ಟೂ ಟೈಮ್ಸ್ ಅಂತೂ ಕ್ಲೀನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಬಂದಾಗ ನಾನು ಅದೇ ಕೆಲಸ ಮಾಡ್ತೀನಿ. ಹಾಗೆ ನಾನು ಕೆಟಲನ್ನು ಫಿಕ್ಸಾಗಿ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ, ಇದನ್ನು ತೆಗೆಯೋದು ಹಾಕೋದು ಏನು ಮಾಡಲ್ಲ. ಸೊ ನಾನು ಟಾಪನ್ನು ಕೌಂಟರ್ ಟಾಪನ್ನು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಸೋಪ್ ಲಿಕ್ವಿಡನ್ನು, ಅಂದರೆ ಡಿಶ್ ವಾಷರ್ ಲಿಕ್ವಿಡನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಆ ಮಿಕ್ಸಿಂಗನ್ನು ಮಾಡಿಕೊಂಡು ಅದರಲ್ಲಿ ನಾನು ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೇಡ
ಇನ್ನೊಂದು ಈರುಳ್ಳಿ ಕೊಡು.
ಹಿಂಗೆ ಕೊಡ್ತೀನಿ ಗೊತ್ತಾ ಕಜ್ಜಾಯನ. ಹೋಗೋಗಿ ನಾನು ಹ್ಯಾಂಡ್ ವಾಶ್ ಹತ್ರ ನೀನು ಗಲಾಟೆ ಮಾಡ್ತಾಯಿದ್ರೆ. ಓ
ಕೊಡ್ತೇನೆ.
ತಕ್ಕ ಕೊಡ ಮುರ್ತೋಗ್ ಕೊಡು ಚಿನ್ನು. ಹೋಗು ನೀನು ಅಲ್ಲಿ ನಿಲ್ಬೇಡ, ಹೋಗು, ಅಲ್ಲೇನು ಕೆಲಸ ನಿನಗೆ,
ನಾನು ಕೊಟ್ಟಿಲ್ಲ.
ಹೋಗೋ. ನಿನಗೆ ಮಾತಾಡೋಕೆ ಬರಲ್ವಾ? ಬರಲ್ವಾ ಮಾತಾಡೋದಕ್ಕೆ? ಬರಲ್ವಾ? ಅಲ್ಲಿ ಏನಕ್ಕೆ ಮಾಡ್ತಾ ಇರ್ತೀಯ ನೀನು ಅದ್ರ ಮುಂದೆ ನಿಂತ್ಕೊಂಡು? ಮೋ ನೋಡು, ಆಗಲೇ ಈಗ ಜಸ್ಟ್ ಕರೆಕ್ಟ್ ಮಾಡಿ ಇಟ್ಟೀನಿ ಆಗಲೇ, ನೋಡಿ ನೀನು.
ಹೋಗ ಅಲ್ಲಿ ವಾಶ್ಗೆ ಹಾಕು ಹೋಗ್ಬಿಡ.
ಹೋಗು ಆ ಕಡೆ, ನಡಿ ನಡಿ ಹೋಗೋಣ, ನಡಿ ನಡಿ ಹೋಗೋಣ.
ಅವೆಲ್ಲ ಒಣಗಾಕ್ಬಿಟ್ಟು.
ಹ್ಞೂ ಮೋ ನಡಿ.
ಏ, ಅವಳ ಕೈ ಒಂದು ಈರುಳ್ಳಿ ಕೊಡ್ತಾ,
ಹಾಂ ಹಾನೇನಂತೆ ಪಪ್ಪಂಗೆ ಕೊಟ್ಟು ತಗೋ.
ಒಂದು ಈರುಳ್ಳಿ ತಗೊಲ್ಲ.
ನೋಡಿ ನಮ್ಮ ಮುದ್ದನ್ ಚೇಷ್ಟೆನ ಎಷ್ಟೊಂದು ಚೇಷ್ಟೆ ಮಾಡುತ್ತೆ ಅಂತ ಹೇಳಿ ಯಾವಾಗಲೂ ಆ ಮಿರರ್ ಹತ್ರ ಹೋಗಿ ನಿಂತಿರುತ್ತೆ. ಇಲ್ಲೆಲ್ಲ ಹೂವು ಮತ್ತು ಅಲ್ಲೆಲ್ಲ ಡಾಲ್ಸ್ ಎಲ್ಲ ಹಿಂಗೆ ಹರಗಿದೆ ಅಂತ ನಾನೊಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ರೆ ಅವಳೊಂದು ಕಡೆಯಿಂದ ಹರಗ್ತಾ ಇರ್ತಾಳೆ. ಸೊ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಯಿತು. ಸೊ ನೀರನ್ನು ಕಾಯಕ್ಕೆ ಇಡ್ತಾ ಇದ್ದೀನಿ. ಇವಾಗ ನಾನು ಅಡುಗೆ ಎಲ್ಲ ಮಾಡ್ಕೊಬೇಕು. ಅಡುಗೆ ಎಲ್ಲ ಮಾಡ್ಕೊಂಡ್ಮೇಲೆ ಮತ್ತೆ ಇನ್ನು ವ್ಯಾನಿಟಿ ಮತ್ತು ಪ್ಯಾಂಟ್ರಿ ಎಲ್ಲ ಕ್ಲೀನಿಂಗ್ ಇದೆ, ಅದು ಕೂಡ ಕ್ಲೀನಿಂಗ್ ಕೂಡ ಮಾಡ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನನ್ನ ಕಿಚನ್ ಟೂರನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ಲಾಸ್ಟ್ ವಿಡಿಯೋದಲ್ಲಿ. ಇಂಟ್ರೆಸ್ಟ್ ಇತ್ತು ಅಂದರೆ ಒಂದು ಸಲ ಹೋಗಿ ನೋಡಿ.
ನಾನಿವಾಗ ಟೊಮೊಟೊ ಚಟ್ನಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತೀನಿ. ಸೊ ಅನ್ನಕ್ಕೆ ಟೊಮೊಟೊ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು, ಸೊ ಅದಕ್ಕೆ ನಾನು ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಚಕ್ಕೆ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹಾಗೆ ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ. ನಾನು ಇದನ್ನೆಲ್ಲ ಫ್ರೈ ಮಾಡಬೇಕಾದ್ರೇ ಉಪ್ಪು ಕೂಡ ಹಾಕ್ತೀನಿ, ಬೇಗ ಕರಗುತ್ತೆ ಇದೆಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಇದೆಲ್ಲನೂ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಜಾರಿಗೆ ಹಾಕಿ ರುಬ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಸೊಪ್ಪು ನಮ್ಗೆ ಎಷ್ಟು ಬೇ ಅಂದರೆ ಸಾಂಬಾರು ಸೊಪ್ಪು ಒಂಚೂರು ಕ್ವಾಂಟಿಟಿನಲ್ಲಿ ಜಾಸ್ತಿನೇ ಹಾಕಿದ್ರೂ ತುಂಬ ಟೇಸ್ಟಾಗಿರುತ್ತೆ. ಸೊ ಫಸ್ಟೇ ನಾವು ಫ್ರೈ ಮಾಡಿರೋದ್ರಿಂದ ರುಬ್ಬಿ ಆದಮೇಲೆ ಬೇಕಾದರೆ ಇನ್ನೊಂದು ಸಲ ಫ್ರೈ ಮಾಡ್ಬೋದು, ಇಲ್ಲ ಅಂದರೆ ಹಾಗೆ ಬೇಕಾದರೂ ಯೂಸ್ ಮಾಡ್ಬೋದು. ಒನ್ ಟೈಮ್ಗೆ ಅಂದರೆ ಹಾಗೆ ಯೂಸ್ ಮಾಡ್ಕೊಬೋದು. ಇಲ್ಲ ನಾನು ಇದನ್ನು ಇಟ್ಕೊಂಡು ಯೂಸ್ ಮಾಡ್ತೀನಿ ಅನ್ನೋದಾದರೆ ಮತ್ತೆ ಅದನ್ನು ಫ್ರೈ ಮಾಡ್ಕೊಬೇಕಾಗುತ್ತೆ, ಎಣ್ಣೆಲಿ ಹಾಕಿ ಒಗ್ಗರಣೆ ಕೊಡಬೇಕಾಗುತ್ತೆ. ಸೊ ಆ್ಯಕ್ಚುಲಿ ಬಂತು ಇದು ಸೂಪರಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಎಲ್ಲರ ಜ ದೋಸೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಾನು ಫುಲ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಫ್ರೈ ಮಾಡಿದೆ ಅಷ್ಟೇ. ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ನಲ್ವ, ಅಡುಗೆ ಕಿಚನ್ ಕ್ಲೀನಿಂಗಲ್ಲಿ, ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋದನ್ನೇ ನಾನು ಮರ್ತುಬಿಟ್ಟೆ. ಆಮೇಲೆ ಊಟ ಮಾಡಬೇಕಾದ್ರೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದು ಮರ್ತೇ ಹೋಯ್ತು. ಹಾಗೆ ನಾನು ಅರುಣ್ ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ನಲ್ಲ, ಅಲ್ಲಿಂದ ಸ್ವಲ್ಪ ಐಟಮ್ಸ್ಗಳನ್ನ ಕೂಡ ತೊಗೊಂಡು ಬಂದೆ. ಸೊಳ್ಳೆ ಬ್ಯಾಟು ಮುಂಚೆ ಇದ್ದಿದ್ದು ಹಾಳಾಗಿತ್ತು ಅಂತ ಹೇಳಿ ಈ ಬ್ಯಾಟನ್ನು ತೊಗೊಂಡು ಬಂದೆ. ಹಾಗೆ ಬಂದು ಒಂದು ಬುಟ್ಟಿ ಕೂಡ ತೊಗೊಂಡೆ ನಾನು. ಫ್ರೂಟ್ ಬುಟ್ಟಿ ಬೇಕಾಗಿತ್ತು, ನಮ್ಮ ಮನೆಯಲ್ಲಿ ಇದ್ದಿದ್ದು ತುಂಬ ಚಿಕ್ಕದಿತ್ತು. ಫ್ರೂಟ್ಸ್ ಎಲ್ಲ ಯಾವಾಗಲೂ ಜಾಸ್ತಿ ಹಾಕ್ತಾಯಿತ್ತು ಒಂದೊಂದು ಟೈಮು, ಅದಕ್ಕೆ ಅಂತೇಳಿ ದೊಡ್ಡದು ತೊಗೊಳ್ಳೋಣ ಅಂತ ಹೇಳಿ ಒಂದು ದೊಡ್ಡದನ್ನೇ ತೊಗೊಂಡೆ. ಸೊ ಇದಕ್ಕೆ ನೀವು ಬೇಕಾದರೆ ಅದನ್ನು ಪ್ಲೇಟ್ ಕೊಟ್ಟಿದ್ದಾರಲ್ಲ, ಆ ಪ್ಲೇಟ್ ಬೇಕಾದರೂ ಮುಚ್ಕೋಬೋದು, ಇಲ್ಲಾಂದರೆ ಸೇಮ್ ಕಲರ್ ಇರಲಿ ಅಂತ ಮೇಲ್ಗಡೆ ನಾನು ಈ ಥರ ಕರ್ಟನ್ ಇರೋಂಥದ್ದು ಕ್ಯಾಪನ್ನು ತೊಗೊಂಡೆ. ಇದನ್ನು ಬೇಕಾದರೂ ಹಾಕಿ ಇಟ್ಕೋಬೋದು, ಎರಡು ಸೇಮ್ ಕಲರ್ ಮ್ಯಾಚಿಂಗ್ ಆಗುತ್ತೆ. ಮತ್ತು ನಮ್ಮ ಅಡುಗೆ ಮನೆ ಕಲರ್ಗೆ ರಿಲೇಟೆಡ್ ಇದೆ ಅಂತ ಹೇಳ್ಬಿಟ್ಟು ಸೇಮ್ ಕಲರ್ಸ್ ಅಂತ ಹೇಳಿ ನಾನು ಗ್ರೀನನ್ನೇ ಆಯ್ಕೆ ಮಾಡಿಕೊಂಡೆ. ಹಾಗೆ ನಾನು ಆ ಕಿಕ್ಕೆರೆನಲ್ಲಿ ಆಲ್ರೆಡಿ ಬುಟ್ಟಿಯನ್ನು ತೋರಿಸಿದೆ, ಎರಡು ಬುಟ್ಟಿ ತೊಗೊಂಡಿದ್ದೀನಿ ಅಂತ ಹೇಳಿ. ಎರಡು ಬುಟ್ಟಿನಲ್ಲಿ ಒಂದು ಬುಟ್ಟಿ ಅಲ್ಲೇ ಇಟ್ಟೆ, ಒಂದು ಬುಟ್ಟಿ ಮಾತ್ರ ತೊಗೊಂಡು ಬಂದೆ. ಹಾಗೆ ನನಗೆ ಹೇರ್ಗೆ ಹಾಕೋದಕ್ಕೆ ಮೆಹಂದಿ ಖಾಲಿ ಆಗಿತ್ತು, ಆ ಮೆಹಂದಿ ಕೂಡ ತೊಗೊಂಡು ಬಂದೆ. ಸೊ ನಾನು ಪಾಟ್ ತರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಇದೇ ಪಾಟು ನಾನು ಅಲ್ಲಿ ತಂದಿದ್ದು. ಇದಕ್ಕೆ ಪ್ಲೇಟು ಇದ್ರ ಜೊತೆನೇ ಏನು ಬಂದಿಲ್ಲ, ಹಾಗಾಗಿ ಎಕ್ಸ್ಟ್ರಾ ಪ್ಲೇಟ್ ಕೂಡ ತೊಗೊಂಡೆ ನಾನು. ಒಳಗಡೆಗೆ ನಾನು ಗಿಡಗಳನ್ನ ಹಾಕೋಣ ಅಂತ ಹೇಳಿ ವೈಟ್ ಪಾಟ್ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ. ಸೊ ಅದನ್ನು ಅರುಣ್ ಫ್ಯಾನ್ಸಿ ಸ್ಟೋರಲ್ಲಿ ನಾನು ನೋಡಿರಲಿಲ್ಲ, ಹೋಗಿ ಕೇಳಿದೆ ನಾನು ಇದೆಯೋ ಇಲ್ವೋ ಅಂತ ಡೌಟ್ ಮೇಲೆ. ಸರಿ ಮನೆಯಲ್ಲಿದೆ ಅಂತ ಹೇಳ್ಬಿಟ್ಟು ಅವರು ತಂದು ಕೊಟ್ಟರು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ನೂರೈವತ್ತು ರೂಪಾಯಿ ಅಷ್ಟೇ, ಪರವಾಗಿಲ್ಲ, ರೀಸನಬಲ್ ರೈಟು. ಇಷ್ಟು ದೊಡ್ಡದಕ್ಕೆ ನೂರೈವತ್ತು ರೂಪಾಯಿಗೆ ಇಷ್ಟು ಕ್ವಾಲಿಟಿ ಇರೋಂಥದ್ದನ್ನು ಕೊಡಲ್ಲ. ನಾನು ಏನಕ್ಕೆ ಅಂದರೆ ಆನ್ಲೈನಲ್ಲೆಲ್ಲ ತುಂಬ ಜಾಸ್ತಿ, ನಾನು ಆನ್ಲೈನಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಸರ್ಚ್ ಮಾಡ್ತಾಯಿದ್ದೆ ತುಂಬಾ, ಆನ್ಲೈನಲ್ಲಿ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಅಂಗಡೀಲಿ ಒಂದು ಸಲ ವಿಚಾರಿಸೋಣ ಅಂತ ವಿಚಾರಿಸಿದಾಗ ಕಡಿಮೆಗೆ ಸಿಕ್ತು. ಹಾಗೆ ಈ ಪುಟ್ಟದು ಒಂದು ಪೇರ್ ತೊಗೊಂಡೆ, ಒಂದು ಜೊತೆ ಎರಡು ತೊಗೊಂಡೆ ನಾನು. ಸೊ ದೊಡ್ಡದನ್ನು ಕೆಳಗಡೆ ಇಟ್ಬಿಟ್ಟು ಈ ಚಿಕ್ಕವನ್ನ ಯಾವ್ದಾದ್ರು ಟೇಬಲ್ ಮೇಲೆ ಎಲ್ಲಾದರೂ ಆರ್ಗನೈಸ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇದು ಕೂಡ ಎರಡು ತೊಗೊಂಡೆ. ಸೊ ಗಿಡ ಹಾಕೋಣ ಅಂತ ಹೇಳಿ ತೊಗೊಂಡು ಬಂದರೆ ನಮ್ಮನೆಯವರು ಬೇಡ, ಏನು ಗಿಡ ಹಾಕೋದು ಬೇಡ ಅಂತ ಹೇಳಿ ನನಗೆ ಗಿಡ ಹಾಕೋಕ್ಕೆ ಬಿಡ್ತಾಯಿಲ್ಲ. ಏಕೆಂದರೆ ಇವಾಗ ತುಂಬ ಸೊಳ್ಳೆ ಇರೋದ್ರಿಂದ ಹಸ್ರು ಮೇಲೆ ಬಂದು ಕುತ್ಕೊತವೆ ಅನ್ನೋ ಕಾರಣಕ್ಕೆ ಬೇಡ, ನೀನು ಗಿಡ ಹಾಕಿದ್ರೆ ಸೊಳ್ಳೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಗಿಡ ಹಾಕೋಕ್ಕೆ ಬಿಡ್ತಾ ಇರಲಿಲ್ಲ. ಬಟ್ ನಾನು ಅವ್ರ ಹತ್ರ ವಾದ ಮಾಡ್ತಾಯಿದ್ದೆ, ಸೊಳ್ಳೆ ಜಾಸ್ತಿ ಆಗೋಕ್ಕೆ ಅಲ್ಲೇ ನೀರಿರುತ್ತೆ, ಮಣ್ಣು ಹಾಕೋದು ನೀರಲ್ಲಿ ಉತ್ಪತ್ತಿ ಆಗಿಬಿಡುತ್ತೆ, ಆ ಥರದ್ದೇನಿರಲ್ವಲ್ಲ, ಮತ್ತು ಒಳಗಡೆ ಇರುತ್ತೆ, ಏನೂ ಆಗಲ್ಲ ಅಂತ ಹೇಳಿ ನಾನು ಅವ್ರಿಗೆ ಹೇಳ್ತಾಯಿದ್ದೆ. ಏನು ಹೇಳಿದ್ರು ಅವರು ಗಿಡ ಹಾಕೋಕ್ಕೆ ಒಪ್ಪಲೇ ಇಲ್ಲ. ಸೊ ಹಾಗಾಗಿ ನಾನು ಗಿಡ ಹಾಕಿಲ್ಲ. ನೆಕ್ಸ್ಟು ವೀಕಲ್ಲಿ ನೋಡೋಣ ನಮ್ಮ ಮನೆಯವರು ಏನು ಹೇಳ್ತಾರೆ ಅಂತ, ನೆಕ್ಸ್ಟ್ ವೀಕಲ್ಲಾದ್ರೂ ಹಾಕಬೇಕು ಅಂತ ಅಂದ್ಕೊತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಯೂಸ್ ಮಾಡೋಕ್ಕಾಗುತ್ತೆ ಅಂತ ಹೇಳಿ ನಾನು ಇನ್ನೊಂದು ಟಬ್ ತೊಗೊಂಡಿದ್ದೆಲ್ಲ ನೋಡಿ, ಈ ಟಬ್ ಮೇಲೆ ಬೇಕಾದರೂ ಹೀಗೆ ಇದನ್ನು ಮುಚ್ಬೋದು. ಹಾಗೆ ಕ್ಯಾಪು ನಾನು ತೊಗೊಂಡಿರೋ ಗ್ರೀನ್ ಬುಟ್ಟಿ ಕೂಡ ದೊಡ್ಡದಾಗಿರೋದ್ರಿಂದ ಅದ್ರ ಮೇಲ್ಗಡೆ ಕ್ಯಾಪ್ ಕೂಡ ಆರಾಮ್ಸೆ ಇದ್ರ ಮೇಲೆ ಮುಚ್ಬೋದು. ಹೇಗೆ ಬೇಕಾದರೂ ನಾವು ಯೂಸ್ ಮಾಡ್ಕೊಬೋದು. ಫ್ರೂಟು ಅದು ಬುಟ್ಟಿನಲ್ಲಿ ಕ ಸಣ್ಣ ಸಣ್ಣ ತೂತ ಇರೋದ್ರಿಂದ ಅಲ್ಲಿಂದ ಹುಳಗಳು ಅಂದರೆ ಸೊಳ್ಳೆಗಳೆಲ್ಲ ಹೋಗುತ್ತೆ ಅನ್ನೋದಾದರೆ ನಾವು ಈ ಬ್ಲೂ ಇದ್ರ ಮೇಲೆ ಬೇಕಾದರೂ ಇಟ್ಕೊಬೋದು. ನನಗೆ ಎರಡೂ ಥರದಲ್ಲೂ ಕೂಡ ಯೂಸ್ ಆಗುತ್ತೆ ಇದು. ಹಾಗಾಗಿ ನಾನು ಅಲ್ಲಿಂದ ಬೇಷನ್ ಕೂಡ ತೊಗೊಂಡು ಬಂದಿದ್ದೆ. ಸೊ ವರಮಹಾಲಕ್ಷ್ಮಿಯ ಹಬ್ಬಕ್ಕೆ ಬಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೆ, ಅದನ್ನು ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ನೆಕ್ಸ್ಟ್ ವೀಕ್ ಮತ್ತೆ ನಾನು ಊರಿಗೆ ಬಂದಾಗ ಅದು ಸ್ಯಾರಿ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ಬಂದು ಹ್ಯಾಂಡ್ ವಾಶ್ ಟವಲ್ ಇದು ಸೂಪರಾಗಿದೆ, ಕ್ವಾಲಿಟಿ ಮಾತ್ರ. ಫಿಫ್ಟಿ ಫೈವ್ ರುಪೀಸ್ ಏನೋ ಒಂದಕ್ಕೆ. ನಾನು ಕಿಕ್ಕಿರಿನಲ್ಲೇ ಲೋಕಲ್ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ. ಸೊ ನಾನು ನಮ್ಮ ಪಾಪುಗೆ ಮುದ್ದುಗೆ ಲಂಚಲ್ಲಿ ಲಂಚ್ ಬಾಕ್ಸಲ್ಲಿ ಹಾಕಿ ಕಳ್ಸೋಕ್ಕಾಗುತ್ತೆ ಲಂಚ್ ಬ್ಯಾಗಲ್ಲಿ ಅಂತ ಹೇಳಿ ತೊಗೊಂಡಿದ್ದು. ಬಟ್ ಇಷ್ಟೊಂದು ಕ್ವಾಲಿಟಿ ಮತ್ತು ಇಷ್ಟೊಂದು ಅಮೌಂಟ್ ಇರೋದು ಕೊಟ್ಟು ಕಳ್ಸಿದ್ರೆ ಕಳ್ದಾಕೊಂಬಂದ್ಬಿಡ್ತಾಳೇನೋ ಅಂತ ಹೇಳಿ ಪಿಂಕ್ ಮತ್ತು ಗ್ರೀನ್ ತೊಗೊಂಡಿದ್ದೆ. ಪಿಂಕ್ ಕಿಕ್ಕೇರಿಲಿ ಇಟ್ಬಿಟ್ಟು ಗ್ರೀನ್ ಮಾತ್ರ ಇಲ್ಲಿಗೆ ತೊಗೊಂಡು ಬಂದೆ ನಾನು. ಟವಲನ್ನು ನಾನು ಸಿಂಕ್ ಏರಿಯಾ ಪಕ್ಕದಲ್ಲಿ ಹ್ಯಾಂಗರ್ ಹಾಕ್ಸಿದ್ದೆ ಅಲ್ಲ, ಅಲ್ಲಿಗೆ ಇಡ್ತಾಯಿದ್ದೀನಿ. ಏಕೆಂದರೆ ನೀರನ್ನು ಬೇಗ ಅಬ್ಸರ್ವ್ ಮಾಡುತ್ತೆ, ಹಾಗಾಗಿ ಇಲ್ಲೇ ಇರಲಿ ಅಂತ ಹೇಳಿ ಇಲ್ಲಿಗೆ ಇಟ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಮನೆಯಲ್ಲಿ ನಾನು ಈ ಬುಟ್ಟಿನಲ್ಲಿ ಟೊಮೊಟೊ ಎಲ್ಲ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡ್ತಾಯಿದ್ದೀನಿ. ಆರ್ಗನೈಸ್ ಮಾಡೋಣ ಅಡುಗೆ ಮನೇನ ಅಂತ ಹೇಳಿ. ಹಾಗೆ ಹಬ್ಬಕ್ಕೆ ಕ್ಲೀನಿಂಗನ್ನು ಮಾಡ್ಕೊತಾ ಇದ್ದೀನಿ, ಅದ್ರ ಜೊತೆಗೆ ಹಾಗೆ ಆರ್ಗನೈಸ್ ಕೆಲಸ ಕೂಡ ಆಗುತ್ತೆ ಅಂತ ಹೇಳಿ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಸೊ ನಾನು ಇಲ್ಲಿ ಬರೋದೇ ಸಂಡೇ ಆದ್ದರಿಂದ ಇವತ್ತು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ವೀಕು ಇನ್ನು ಮಿಕ್ಕಿದ್ದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಕಾ ಪ್ಯಾಂಟ್ರಿನ ಮತ್ತು ವ್ಯಾನಿಟಿನ ಕೌಂಟರ್ ಟಾಪನ್ನು ಎಲ್ಲ ಕೂಡ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಅಡುಗೆ ಮಾಡಿ ಇಟ್ಟು ನಾನಿವಾಗ ಕ್ಲೀನಿಂಗ್ ಕೆಲಸವನ್ನು ಮಾಡ್ತಾಯಿದ್ದೀನಿ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ನಾನಿವಾಗ ಅದ್ರದ್ದು ಅಡುಗೆ ಮನೆಯದು ವೀಡಿಯೋ ಕೂಡ ಮಾಡ್ಕೋಬೇಕು ಅಂತ ಅಂದ್ಕೊತಾ ಇದ್ನಲ್ಲ, ಸೊ ಹಾಗಾಗಿ ಅಡುಗೆ ಮನೆ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಕ್ಲೀನಿಂಗ್ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿ ಆ ವಿಡಿಯೋ ಕೂಡ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇತ್ತು ಅಂದರೆ ಯಾರಿಗಾದ್ರೂ ಒಂದು ಸಲ ಹೋಗಿ ಚೆಕ್ ಮಾಡಿ. ಆ್ಯಕ್ಚುಲಿ ಬಂದು ನಾನು ತುಂಬ <laughs> ಏನು ಡೀಪಾಗಿ ಅಡುಗೆ ಮನೆ ವಿಡಿಯೋನ ಇದು ಮಾಡೋಕ್ಕೋಗಿಲ್ಲ. ಬಟ್ ನಮ್ಮನೆ ಅಡುಗೆ ಮನೆಯಲ್ಲಿ ನಾನು ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಆಗಿದೆ ಅಂತ ಹೇಳಿಬಿಟ್ಟು ಕಿಚನ್ ಟೂರ್ನಲ್ಲಿ ತೋರಿಸಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ನಾನು ಪಿಂಗಾಣಿ ಐಟಮ್ಸು, ಗ್ಲಾಸ್ ಐಟಮ್ಸು ಅದನ್ನೆಲ್ಲ ನಾನು ಎರಡು ವ್ಯಾನಿಟಿನಲ್ಲಿ ಅಷ್ಟೇ ಇಟ್ಕೊಂಡಿದ್ದು, ಮೇಲೆ ಕೆಳಗೆ ಎಲ್ಲ ಜೋಡಿಸ್ಬಿಟ್ಟಿದ್ದೆ. ಹಾಗಾಗಿ ನನಗೆ ತುಂಬಾ ಜಾಸ್ತಿ ಜಾಗನ ವೇಸ್ಟ್ ಮಾಡಿಸಿ ಮಾಡಿಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ಎಲ್ಲ ಒಂದು ಕಡೆ ಮೇಲ್ಗಡೆ ಫ್ಲೋರಲ್ಲಿ, ಮೇಲ್ಗಡೆ ಸ್ಟೆಪ್ಪಲ್ಲಿ ಪಿಂಗಾಣಿ ಮತ್ತು ಗ್ಲಾಸ್ ಐಟಮ್ ಎಲ್ಲ ಇಟ್ಬಿಟ್ಟು ನೆಕ್ಸ್ಟ್ ಟೆಪ್ ಸ್ಟೆಪ್ಗಳಲ್ಲಿ ನಾನು ಮಸಾಲೆ ಐಟಮ್ಸ್ ಬಾಕ್ಸ್ಗಳನ್ನ ಇಟ್ಕೊಳ್ಳೋಣ ಅಂತ ಹೇಳಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆ ಕ್ಲೀನಿಂಗ್ ಅಂದರೆ ಸ್ವಲ್ಪ ಟೈಮಲ್ಲಿ ಮುಗಿಯೋಂಥದ್ದಲ್ಲ, ತುಂಬಾ ಟೈಮ್ ತೊಗೊಳುತ್ತೆ. ಸೊ ನಾನು ಹಾಗಾಗಿ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ತುಂಬಾ ಟೈಮ್ ತಗೊಂತು. ಓಕೆ, ಅಡುಗೆ ಮನೆ ಒಂದು ಕ್ಲೀನ್ ಆಯಿತು ಅಂದರೆ ಮಿಕ್ಕಿದೆಲ್ಲ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಫಸ್ಟೇ ನಾನು ಅಡುಗೆ ಮನೆ ಕ್ಲೀನಿಂಗನ್ನು ಶುರು ಮಾಡಿದೆ. ಕ್ಲೀನ್ ಮಾಡಿ ನಾನು ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಸೊ ಪ್ಯಾಂಟ್ರಲ್ಲಿದ್ದಂಥ ಬಾಕ್ಸ್ನೆಲ್ಲ ನಾನು ಇವಾಗ ವ್ಯಾನಿಟಿನಲ್ಲಿ ಇಟ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಿಚನನ್ನು ನಾವು ಹೇಗೆ ಆರ್ಗನೈಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಕಿಚನ್ ಸೌಂದರ್ಯ ಕೂಡ ಹೆಚ್ಚಾಗುತ್ತೆ. ನಾವು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದಾಗ ಅಡುಗೆ ಮನೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ನಾವು ತುಂಬ ಸಮಯನ ಅಡುಗೆ ಮನೆಯಲ್ಲೇ ಕಳೆಯೋದ್ರಿಂದ ನಮ್ಮ ಮನಸ್ಸಿಗೆ ಹೇಗೆ ಇಷ್ಟನೋ ಹಾಗೆ ಅಡುಗೆ ಮನೆಯಲ್ಲಿ ಎಲ್ಲವನ್ನು ಜೋಡಿಸ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿಗೆ ಕೂಡ ಖುಷಿ ಆಗುತ್ತೆ. ಹಾಗೆ ನಾನು ಎಣ್ಣೆ ಬಾಟಲನ್ನು ಹಿಡಿಯೋದು ಇಟ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಟ್ರೇ ಇಟ್ಕೊಂಡಿದ್ದೆ. ಅದು ಎಣ್ಣೆ ಎಲ್ಲ ಆಗ್ತಾಯಿತ್ತು ಅಂತ ಹೇಳಿ ಅದಕ್ಕೇನು ಕವರೆಲ್ಲ ಹಾಕಿರಲಿಲ್ಲ ಮುಂಚೆ. ಇವಾಗ ನಾನು ಅದ್ರ ಮೇಲೆ ಒಂದು ಕಾರ್ಡನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಡೈರೆಕ್ಟಾಗಿ ಆ ಟ್ರೇಗೆ ಹಾಕೋದು ಬೇಡ ಅಂತ ಹೇಳಿ ಜೋಡಿಸ್ಕೊತಾ ಇದ್ದೀನಿ. ಆಯಿಲನ್ನು ಹಾಕ್ಕೊಳ್ಳೋಕ್ಕೆ ನಾನು ಕೂಡ ಬೇರೆ ಬಾಟಲನ್ನು ತೊಗೋಬೇಕು, ತೊಗೊಂಡಿಲ್ಲ. ಸದ್ಯಕ್ಕೆ ನಾನು ಪ್ಲಾಸ್ಟಿಕ್ ಬಾಟಲಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ವಾಟರ್ ಬಾಟ್ಲುಗಳಲ್ಲಿ. ಸೊ ಸಾಸಿವೆ ಎಣ್ಣೆ ಮತ್ತು ಹುಚ್ಚೆಳ್ಳೆಣ್ಣೆ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ. ನಾನು ಅಡುಗೆಗೆ ಆಲ್ಮೋಸ್ಟ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು. ಮತ್ತು ಕೊಬ್ಬರಿ ಎಣ್ಣೆ ಆಲ್ರೆಡಿ ಖಾಲಿ ಆಗ್ತಾಯಿದೆ, ಹೊಸ್ದಾಗಿ ಮತ್ತೆ ಮಾಡಿಸ್ಕೊಬೇಕು. ಸೊ ನಾನು ಕಿಕ್ಕೇರಿನಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿಲ್ಲ, ಬೇರೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಸುಂಡಳ್ಳಿನಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪನೇ ಇದೆ. ಸೊ ಮತ್ತೆ ಮಾಡಿಸೋ ತನಕ ಇರಲಿ ಅಂತ ಹೇಳಿ ನಾನು ಕಿಕ್ಕೇರಿಗೆ ತೊಗೊಂಡೋಗಿಲ್ಲ ನಾನು. ಸೊ ಇದನ್ನೆಲ್ಲ ಇವಾಗ ಎತ್ತಿಟ್ಕೊತಾ ಇದ್ದೀನಿ. ಸೊ ಇದೆಲ್ಲ ನನ್ನ ಮಗಳು ಜ್ಯೂಸ್ ಕುಡಿದು ಖಾಲಿ ಮಾಡಿರೋ ಅಂಥ ಬಾಟಲ್ಗಳು. ಇದನ್ನೆಲ್ಲ ಈ ಥರ ಒಂದು ಕಡೆ ಆರ್ಗನೈಸ್ ಮಾಡಿದ್ದೀನಿ. ಸೊ ಏನಕ್ಕಾದರೂ ಬೇಕಾಗುತ್ತೆ ಅಂತ ಹೇಳಿ ಬಾಟಲ್ಗಳನ್ನ ಎಸೆಯೋಕ್ಕೆ ಹೋಗಿಲ್ಲ, ಹಾಗೆ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಪ್ಯಾಂಟ್ರಿ ಎಲ್ಲ ಕ್ಲೀನ್ ಮಾಡಾಯಿತು, ಅದರೊಳಗಡೆಗೆ ನಾನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇದು ನನ್ನ ಮಗಳಿಗೆ ಬಾತ್ ಪೌಡರ್ ಮಾಡೋಣ ಅಂತ ಹೇಳಿ ಬೇವಿನ ಸೊಪ್ಪನ್ನು ಒಣಗಿಸಿ ಇಟ್ಟಿದ್ದೆ. ಸೊ ಬಿಸಿಲಿಲ್ದೇ ಇರೋದ್ರಿಂದ ಕಾಳುಗಳನ್ನ ಒಣಗಿಸೋಕ್ಕಾಗಿಲ್ಲ, ಹಾಗಾಗಿ ಇನ್ನೂ ಬಾತ್ ಪೌಡರನ್ನು ಮಾಡಿಸಿಲ್ಲ. ಸೊ ಬಾತ್ ಪೌಡರ್ ಮಾಡಿದಾಗ ಹೇಗೆ ಮಾಡ್ಕೊತೀನಿ ನಾನು ಅಂತ ಹೇಳಿ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.